ನಮಸ್ಕಾರ ಬಂಧುಗಳೇ ನಾನು ಮೆನ್ ಆರ್ ಸಂತೋಷ ಇದ್ದೇನೆ ಹೀಗೆ ಕೆಲವು ದಿನಗಳಿಂದ ನನ್ನ ಮನೆಗೆ ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ರೈತ ಬಂಧುಗಳು ಬರ್ತಾ ಇದ್ದೀರಿ ಎರಡು ಸಂಗತಿಗಳ ಬಗ್ಗೆ ನೀವು ಭಾಳ ಓಡಾಟವನ್ನು ಮಾಡ್ತಾ ಇದ್ದೀರಿ ಮೊದಲನೇದು ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದ ಅಥವಾ ಅದಕ್ಕೂ ಹಿಂದಿನಿಂದಲೂ ಕೂಡ ನಾವು ಆ ಭೂಮಿಯಲ್ಲಿ ಜಮೀನಲ್ಲಿ ಉಳುಮೆ ಮಾಡಿಕೊಂಡು ನಮ್ಮ ಜೀವನ ನಿರ್ವಹಣೆಯನ್ನು ಮಾಡ್ತಾ ಇದ್ದೇವೆ ಆದರೆ ಅದರ ಹಕ್ಕುಪತ್ರಗಳು ಸಿಕ್ಕಿಲ್ಲ ಅಂತೇಳಿ ದೊಡ್ಡ ಸಂಖ್ಯೆಯಲ್ಲಿ ನನ್ನ ಕಚೇರಿಗೆ ಮನೆಗೆ ಬರುವಂಥ ಸಂಖ್ಯೆ ಜಾಸ್ತಿ ಆಗಿದೆ ಎರಡನೇದು ಗ್ರಾಮಾಂತರ ಪ್ರದೇಶದಲ್ಲಿ ನಿವೇಶನಗಳ ಹಕ್ಕುಪತ್ರ ಸಂಬಂಧಪಟ್ಟಂತೆ ಭಾಳ ನೀವು ಓಡಾಟವನ್ನು ಮಾಡ್ತಾ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಹತ್ರ ಭಾಳ ಜನ ಬಂದಿದ್ದೀರಿ ನಾನು ಆ ಸಂದರ್ಭಕ್ಕೆ ಯಾರ್ಯಾರು ಹೇಳಬೇಕು ಹೇಳಿ ಅದನ್ನು ಬಗೆಹರಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಆದರೆ ನಾನು ನಾನು ಗಮನಿಸಿದ ಮಟ್ಟಕ್ಕೆ ಯಾರು ನಮ್ಮ ರೈತರು ಕಳೆದ ಅರವತ್ತು ವರ್ಷಗಳಿಗೂ ಹೆಚ್ಚಿನ ಕಾಲ ಕನಿಷ್ಠ ನಲವತ್ತರಿಂದಿಂಟು ಅರವತ್ತೆಪ್ಪತ್ತು ವರ್ಷಗಳ ಕಾಲ ಪೊಸಿಷನಲ್ಲಿ ಇದ್ದು ಇದುವರೆಗೂ ಹಕ್ಕು ಪತ್ರ ಸಿಕ್ಕಿಲ್ಲ ಅನ್ನೋಂಥ ಒಂದು ವರ್ಗ ಆದರೆ ಇನ್ನೊಂದು ವರ್ಗ ಇದೆ ಹಂಗಾಮಿ ಸಾಗುಳಿ ಚೀಟಿ ಕೊಟ್ಟಿದ್ದಾರೆ ಕಾಯಂ ಸಾಗುಳಿ ಚೀಟಿ ಇಲ್ಲ ಚೀಟಿ ಕೊಟ್ಟಿಲ್ಲ ಅಂತೇಳಿ ಓಡಾಟ ಮಾಡುವಂಥ ಇನ್ನೊಂದು ರೈತರ ವರ್ಗ ಇದೆ ಬಂಧುಗಳೇ ಈ ಮೂರು ಸಮಸ್ಯೆನ ನಾನು ಭಾಳ ದಿನಗಳಿಂದ ನಾನು ಗಮನಿಸ್ತಾ ಇದ್ದೆ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಗ್ರಾಮದ ರೈತ ಬಂಧುಗಳು ಬಂದು ದಾಖಲಾತಿಗಳನ್ನ ತಂದು ನನಗೆ ಕೊಡಿ ಅಂತ ನಾನು ಕೇಳಿದ್ದೆ ನಾನು ಜಿಲ್ಲಾ ಪಂಚಾಯಿತಿವರು ಗ್ರಾಮ ಪಂಚಾಯತಿ ಶಾಹ ಸಭೆಗಳನ್ನ ಮಾಡಿದಾಗಲೂ ಕೂಡ ಇದನ್ನು ನಮ್ಮ ಮುಖಂಡಗಳ ಗಮನಕ್ಕೆ ನಾನು ತಂದಿದ್ದೇನೆ ಈ ಮುಖಾಂತರ ಯಾರ್ಯಾರು ನಮೂನೆ ಐವತ್ತು ಮತ್ತು ಐವತ್ಮೂರಲ್ಲಿ ಅರ್ಜಿ ಹಾಕಿದ್ದೀರಿ ನೀವು ಬಗರಕ್ಕೂ ಅರ್ಜಿ ಹಾಕಿದ್ದೀರಿ ಸಾಗೋಡಿ ಚೀಟಿಗೋಸ್ಕರ ದಯಮಾಡಿ ನಿಮ್ಮ ಹತ್ರ ಏನೇನು ದಾಖಲೆಗಳಿದೆ ಅದನ್ನು ದಯವಿಟ್ಟು ತಂದು ನಮ್ಮ ಕಚೇರಿಗೆ ತಲುಪಿಸಿದ್ರೆ ಅದನ್ನು ಬಗೆಹರಿಸ್ಕೊಡೋ ನಿಟ್ಟಿನಲ್ಲಿ ಏನು ಮಾಡಬೇಕು ಒಂದು ಪ್ರಯತ್ನ ನಾವು ಶುರು ಮಾಡೋರಿದ್ದೇವೆ ಜೊತೆಗೆ ನಮೂನೆ ಐವತ್ತೇಳರದೀಗ ಇಡೀ ರಾಜ್ಯಾದ್ಯಂತ ಅದು ರದ್ದಾಗಿದೆ ಯಾರ್ಯಾರು ಐವತ್ತೇಳರ ಅರ್ಜಿ ಹಾಕಿ ಕೊಡೋದ್ರೆ ಅಷ್ಟನ್ನು ಕೂಡ ರದ್ದು ಮಾಡಿದರೆ ಆದರೆ ನಾವು ಅವತ್ತಿಂದ ಕೂಡ ಪೊಸಿಷನ್ ಇದ್ದೀವಿ ಅನ್ನುವಂಥ ರೈತರು ನೆನ್ನೆನೂ ಒಂದು ನಾಲ್ಕೈದು ಜನ ಅಂತ ಬಂದರೆ ನಲವತ್ತೈವತ್ತು ವರ್ಷದಿಂದ ನಾವು ಅದೇ ಜಾಗದಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀವಿ ಅಂತೇಳಿ ನಾನು ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡೋದಿಷ್ಟೇ ಯಾರ್ಯಾರು ನನಗೆ ಮಾಹಿತಿನ ಕೊಡ್ತೀರ ಈಗ ನಾನೇ ನಿಮ್ಮ ಜಮೀನುಗಳಿಗೆ ನಾನು ಬರ್ತೇನೆ ಇಡೀ ಅರ್ಸಿಕೆರೆಯಾದ್ಯಂತ ಬಗರುಕುಂ ಹೋರಾಟವನ್ನು ಆಯೋಜನೆ ಮಾಡೋಣ ಅಂತ ಒಂದು ತೀರ್ಮಾನವನ್ನು ನಮ್ಮೆಲ್ಲ ಮುಖಂಡರ ಜೊತೆ ಸೇರಿ ನಾನು ತಗೊಂಡಿದ್ದೇನೆ ಯಾರ್ಯಾರು ಹಂಗಾಮಿ ಸಾಗುವಳಿ ಚೀಟಿ ಹೊಂದಿರುವಂಥವ್ರು ಯಾರ್ಯಾರು ಕಳೆದ ನಲವತ್ತು ವರ್ಷಕ್ಕೂ ಮೇಲ್ಪಟ್ಟು ಅಥವಾ ಮೂವತ್ತೈದು ವರ್ಷದಿಂದ ನಾವು ಭವಿಷ್ಯಲ್ ಇದ್ದೀವಿ ಅಂತ ಹೇಳುವಂಥವ್ರು ದಯಮಾಡಿ ನಿಮ್ಮ ದಾಖಲಾತಿಗಳಲ್ಲಿ ಮಾತ್ರ ಏನೇನಿದೆ ಅದನ್ನು ತಗೊಂಡು ನನ್ನ ಹತ್ರ ಬನ್ನಿ ನಾನೇ ನಿಮ್ಮ ಜಮೀನಿಗೆ ಬರ್ತೇನೆ ಅಲ್ಲೆಲ್ಲ ಸೇರಿಕೊಡಿ ನೀವು ರೈತರು ಆದಷ್ಟು ಬೇಗ ನಾವೆಲ್ಲ ಒಟ್ಟಾಗಿ ಯಾರ್ಯಾರು ಈ ರೀತಿ ಜಮೀನನ್ನು ದಾಖಲಾತಿಗಳಿಗೋಸ್ಕರ ನಾವು ಒದ್ದಾಟ ಮಾಡ್ತಾ ಇದ್ದೇವೆ ಈಗ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಕಂದಾಯ ಸಚಿವರೇ ಇದ್ದಾರೆ ಈಗ ನಾವಿದ ಇದ್ರೆ ಇನ್ಯಾವತ್ತೂ ಕೂಡ ಇದು ಬಗೆಹರಿಯಲ್ಲ ಹಾಗಾಗಿ ನೀವೆಲ್ಲರೂ ಕೈ ಜೋಡಿಸಿದ್ರೆ ದಾಖಲಾತಿಗಳನ್ನು ತಗೊಂಡು ಬಂದರೆ ಕಳೆದ ಹದಿನೈದು ಇಪ್ಪತ್ತು ವರ್ಷದ ನೀವು ಮೂಗಿಗೆ ಬೆಣ್ಣೆ ಹಚ್ಚೋ ಕೆಲಸನ ಸನ್ಮಾನ್ಯ ಎರಡನೇ ಬಾರಿ ಆಡಳಿತಾರೂಢ ಪಕ್ಷದ ಗೃಹ ಮಂಡಳಿ ಅಧ್ಯಕ್ಷರಂತ ಮಾನ್ಯ ನಾಲ್ಕನೇ ಬಾರಿ ಶಾಸಕರು ಶಿವಲಿಂಗೇಗೌಡರು ಮಾಡ್ತಾ ಬಂದಿದ್ದಾರೆ ಇದಕ್ಕೊಂದು ಇತಿಷ್ಟೇನ ಆಡಳಿತ ದಯಮಾಡಿ ಎಲ್ಲರೂ ನೀವು ನಿಮ್ಮ ದಾಖಲಾತಿಗಳನ್ನ ತಗೊಳ್ಳಿ ನಾನೇ ನಿಮ್ಮ ಊರಿಗೆ ನಿಮ್ಮ ಜಮೀನಿಗೆ ಬರ್ತೇನೆ ಅಲ್ಲೇ ಸೇರಿಕೊಳ್ಳೋಣ ಒಂದಿನ ಅರ್ಸಿಗರೆ ತಾಲೂಕು ಮಾಡ್ತೀನಿ ಒಂದು ಬೃಹತ್ ಜನಾಂದೋಲನ ಮಾಡಿ ನಮ್ಮ ಅಷ್ಟೂ ಜಮೀನಿನ ದಾಖಲಾತಿಗಳನ್ನ ತಗೊಳ್ಳೋವಂಥದ್ದು ನಮ್ಮ ಹಕ್ಕು ಅದನ್ನು ಪಡೆದೇ ತೀರೋಣ ಅಂಥೇಳಿ ನಿಮ್ಮೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ದಯಮಾಡಿ ಇವತ್ತೇನೆ ತಕ್ಷಣ ನಿಮ್ಮ ದಿನ ದಾಖಲೆಗಳಿಗೆ ತೆಗೆದುಕೊಂಡು ಬರುವಂಥದ್ದನ್ನು ನೀವು ಮಾಡಿದ್ರೆ ಅದನ್ನು ಸೂಕ್ತವಾಗಿ ಸ್ಪಂದಿಸಿ ಕಾನೂನು ಪರಿಣಿತರ ಮೊರೆ ಹೋಗಿ ಹತ್ರನು ಅದನ್ನು ಏನೇನು ಮಾಡಬೇಕು ಅನ್ನೋಂಥದನ್ನು ತಿಳ್ಕೊಂಡು ನಮಗೆ ಪರಿಚಯ ಇರತಕ್ಕಂಥ ಅಧಿಕಾರಿಗಳಿಂದ ಕೂಡ ಸಲಹೆಗಳನ್ನ ತೆಗೆದುಕೊಂಡು ಇದನ್ನು ಪ್ರಾಮಾಣಿಕವಾಗಿ ನಿಮಗೆ ದಾಖಲಾತಿಗಳನ್ನು ಒದಗಿಸೋ ಕೆಲಸ ನಾನು ಮಾಡ್ತೇನೆ ದಯವಿಟ್ಟು ಬನ್ನಿ ಕೈ ಜೋಡಿಸಿ ಅರ್ಸಿ ಕೆಲಲ್ಲಿ ಇಷ್ಟು ವರ್ಷಗಳಿಂದ ನಾವೇನು ಪರಿತಪಿಸ್ತಾ ಇದ್ದೀವಿ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಹತ್ರ ಬರೋದು ಯಾರ್ಯಾರ ಹತ್ರ ಏನು ದಾಖಲೆ ಇದೆ ಬನ್ನಿ ಅಂತ ಹೇಳೋದು ಚುನಾವಣೆ ಮುಗಿತಿದ್ದಂಗೆ ಇದನ್ನು ಕೈ ಬಿಡೋದು ಇದೇ ಆಗ್ತಾ ಬಂದಿದೆ ಕಳೆದ ನಾಲ್ಕು ವಿಧಾನಸಭಾ ಚುನಾವಣೆಯಲ್ಲಿ ಇದಾಗ್ತಾ ಬಂದಿದೆ ಎಂ ಪಿ ಚುನಾವಣೆ ಬಂದಾಗ ಒಂದ್ಸತಿ ಕರೆಯೋದು ಇನ್ಯಾವುದೋ ಶಾಸಕರು ಚುನಾವಣೆ ಬಂದಾಗ ಕರೆಯೋದು ಇದನ್ನೇ ಮಾಡ್ತಾ ಬಂದಿದ್ದಾರೆ ದಯಮಾಡಿ ಬಂಧುಗಳೇ ನಿಮ್ಮಲ್ಲಿ ಮನವಿ ಮಾಡ್ತೇನೆ ಯಾರ್ಯಾರು ಈ ರೀತಿ ಜಮೀನಿನ ದಾಖಲಾತಿಗಳಿಗೋಸ್ಕರ ಅಲದಾಡ್ತಾ ಇದ್ದೀರಿ ಎಲ್ಲೇನು ಏನೇ ನಿಮ್ಮ ಬಳಿ ದಾಖಲೆ ಇದೆ ಅದನ್ನು ತೆಗೆದುಕೊಂಡು ಬಂದರೆ ನನ್ನ ಹತ್ರ ನನ್ನ ಮನೆಗೆ ಬಂದರೆ ಅದಕ್ಕೆ ಸ್ಪಂದಿಸಿ ಅದನ್ನು ಒದಗಿಸ್ಕೊಡುವಂಥ ಕೆಲಸ ನಾನು ಮಾಡ್ತೇನೆ ಅಂತೇಳಿ ಕೈಮುಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಎಲ್ಲರಿಗೂ ಒಳ್ಳೇದಾಗಲಿ ನಮಸ್ಕಾರ